ನನಗೆ ರಕ್ತ ನೀಡಿ, ನಾನು ನಿಮಗೆ ಸ್ವತಂತ್ರವನ್ನು ನೀಡುತ್ತೇನೆ. ಉತ್ಸಾಹವಿಲ್ಲದೆ ಯಾವ ಮಹತ್ತರವಾದ ಕೆಲಸವೂ ನಡೆಯುವುದಿಲ್ಲ. ಸ್ವತಂತ್ರವನ್ನು ಯಾರು ಕೊಡುವುದಿಲ್ಲ, ಅದನ್ನು ನಾವೇ ಪಡೆದುಕೊಳ್ಳಬೇಕು. ನಾವು ಪುನಃ ಹೊಸ ದಿನಗಳ ಹೊತ್ತಿದ್ದೇವೆ. ನಮ್ಮ ಭವಿಷ್ಯವನ್ನು ನಾವೇ ರಚಿಸೋಣ. ಯುಗ ಪುರುಷನಿಗೆ ಶತಶತ ನಮನಗಳು. ಇವರು ಯಾರು ಅಂತ ನಿಮಗೆ ಆಗಲೇ ಗೊತ್ತಾಗಿರಬೇಕು. ಅದೇ ನಮ್ಮ ನೆಚ್ಚಿನ subhash chandra bose. ಸ್ವತಂತ್ರಕ್ಕೋಸ್ಕರ ಹುಟ್ಟಿನಿಂದ ಮರಣ ಹೊಂದುವವರೆಗೆ ಇವರ ಚರಿತ್ರೆ ತಿಳಿಯೋಣ. ನಮಸ್ಕಾರ ವೀಕ್ಷಕರೇ, GOODISGOOD KARNATAKA ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ ಸುಸ್ವಾಗತ. subhash chandra bose 23 ಜನವರಿ 1897ರಲ್ಲಿ ಇಂದಿನ ಒಡಿಯಾದ ಕಕ್ಕಟ್ಟಿನಲ್ಲಿ ಜನಿಸಿದರು. ಇವರ ತಂದೆ ಜಾನಕಿನಾಥ್ ಬೋಸ್ ವಕೀಲರಾಗಿದ್ದರು. ತಂದೆಯ ಆಸೆಯಂತೆ ಬೋಸರ ಪ್ರಾಥಮಿಕ ಶಿಕ್ಷಣ ಆಂಗ್ಲ ಮಾಧ್ಯಮದ ಪ್ರತಿಷ್ಠಿತ ಶಾಲೆಗಳಲ್ಲಿ ನಡೆಯಿತು. ತಾಯಿ ಪ್ರಭಾವತಿ ದೇವಿಯವರ ಪ್ರಭಾವದಿಂದಾಗಿ ಇವರಿಗೆ ಸನಾತನ ಸಂಸ್ಕಾರದ ಭದ್ರವಾದ ಅಡಿಪಾಯವು ದೊರೆಯಿತು. ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದ ಸುಭಾಷರಿಗೆ ಆಂಗ್ಲ ಶಿಕ್ಷಣದ ಪ್ರಭಾವ, ಭಾರತೀಯ ಪರಂಪರೆಯ ಅನುಭೂತಿಯ ಸಮತೋಲನ ಮಾಡಿಕೊಳ್ಳುತ್ತಲೇ ಬೆಳೆದರು. ಮುಂದೆ ಕೋಲ್ಕತ್ತಾದ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮುಂದುವರೆಯಿತು. ಕಾಲೇಜಿನಲ್ಲಿ ಆಂಗ್ಲ ಪ್ರಾಧ್ಯಾಪಕರು ಭಾರತೀಯ ವಿದ್ಯಾರ್ಥಿಗಳ ಬಗ್ಗೆ ಮಾಡುತ್ತಿದ್ದ ಜನಾಂಗೀಯ ನಿಂದನೆಗಳು, ಅವಹೇಳನದ ಬಗ್ಗೆ ಸಿಡಿದೇಳುತ್ತಿದ್ದರು. ಹಲವಾರು ಬಾರಿ ಕಾಲೇಜಿನ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯ ಕೆಂಗಣ್ಣಿಗೆ ತುತ್ತಾಗಿದ್ದರು. ಪದವಿ ಮುಗಿಸಿದ ಸುಭಾಷರನ್ನು ತಂದೆಯ ಆಸೆಯಂತೆ ನಾಗರಿಕ ಸೇವೆಯ ಅಧಿಕಾರಿಯ ಆಯ್ಕೆಗೆ ತಯಾರಿ ನಡೆಸಲು ಇಂಗ್ಲೆಂಡಿಗೆ ಕಳುಹಿಸಲಾಯಿತು. ಅಷ್ಟೊತ್ತಿಗಾಗಲೇ ಅವರಿಗೆ ಚಿತ್ತರಂಜನ್ ದಾಸ್ ಪರಿಚಯವಾಗಿ ಅವರ ಮುಖಾಂತರ ಸ್ವಾತಂತ್ರ್ಯ ಚಳುವಳಿಯ ಪ್ರಭಾವ ಬೀರಲು ತೊಡಗಿತ್ತು. ನಾಗರಿಕ ಸೇವೆಯ ಆಯ್ಕೆಯ ಪ್ರಥಮ ಹಂತದಲ್ಲಿ ಪಾಸಾಗಿದ್ದರೂ ಸಹ ಅಂತಿಮ ಘಟ್ಟದ ಆಯ್ಕೆಗೆ ಹೋಗದೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸಲು ಜೂನ್ 1921 ಭಾರತಕ್ಕೆ ಮರಳಿ ಬಂದರು. ಆಗಿನ ಅವರಿಗೆ 24 ವರ್ಷ. ಇಂಗ್ಲೆಂಡಿನಿಂದ ಬಂದವರೇ ಸುಭಾಷರು ಭಾರತೀಯ ಕಾಂಗ್ರೆಸ್ಸಿಗೆ ಸೇರಿಕೊಂಡು ಸ್ವತಂತ್ರ ಹೋರಾಟಕ್ಕೆ ಸಕ್ರಿಯವಾಗಿ ಪಾದಾರ್ಪಣೆ ಮಾಡಿದರು. ಮುಂಬೈನಲ್ಲಿವರು ಗಾಂಧೀಜಿಯನ್ನು ಭೇಟಿ ಮಾಡಿದಾಗ ಈ ತರುಣನ ಉತ್ಸಾಹ ಗಾಂಧೀಜಿಯ ಮೆಚ್ಚುಗೆಗೆ ಪಾತ್ರವಾಯಿತು. ಬೋಸರಿಗೆ ಗಾಂಧೀಜಿಯ ಅಹಿಂಸಾವಾದ ಅಸಹಕಾರದ ನಿಲುವಿನಿಂದ ಸ್ವಾತಂತ್ರ್ಯವನ್ನು ಹೇಗೆ ಪಡೆಯಬಹುದು ಎನ್ನುವುದರ ಬಗ್ಗೆ ಗಾಂಧೀಜಿಗೆ ಇದ್ದ ಅಸ್ಪಷ್ಟತೆ ಸರಿಯೆನಿಸಲಿಲ್ಲ. ಗಾಂಧೀಜಿ ಬ್ರಿಟಿಷರ ಬಗ್ಗೆ ತಾಳಿರುವ ಮೃದು ನೀತಿ ಸುಭಾಷರನ್ನು ಗೊಂದಲಗೊಳಿಸಿತು. ಮುಂದೆ ಸ್ವರಾಜ್ ಎನ್ನುವ ಪತ್ರಿಕೆಯನ್ನು ಪ್ರಾರಂಭಿಸಿ ತಮ್ಮ ನಿಲುವನ್ನು ಮುಕ್ತವಾಗಿ ಬಹಿರಂಗಗೊಳಿಸಿದರು. ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ ಜೈ ಹಿಂದ್ ಎಂಬ ಘೋಷಣೆಯೊಂದಿಗೆ ಉತ್ತೇಜಿತ ಭಾಷಣಗಳನ್ನು ಕೊಡಲಾರಂಭಿಸಿದ ಮೇಲೆ ಬ್ರಿಟಿಷರು ಇವರನ್ನು ಬರ್ಮಾದ ಸೆರೆಮನೆಗೆ ತಳ್ಳಿದರು. 2 ವರ್ಷಗಳ ಜೈಲುವಾಸದಿಂದ ಆರೋಗ್ಯ ಹದಗೆಟ್ಟಿದ್ದರಿಂದ ಇವರನ್ನು ಬಿಡುಗಡೆ ಮಾಡಲಾಯಿತು. ಜೈಲಿನಿಂದ ಮರಳಿ ಬಂದವರನ್ನು 1927ರಲ್ಲಿ ಕಾಂಗ್ರೆಸ್ಸಿನ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸಲಾಯಿತು. ಮತ್ತೊಮ್ಮೆ ಇವರ ಸಂಪೂರ್ಣ ಸ್ವರಾಜ್ಯದ ಬೇಡಿಕೆ, ಅದನ್ನು ಪಡೆಯಲು ಅವಶ್ಯಕತೆ ಇದ್ದರೆ ಬಲಪ್ರಯೋಗದ ನಿಲುವು ಬ್ರಿಟಿಷರನ್ನು ಕೆರಳಿಸಿತು. ಗಾಂಧೀಜಿ, ನೆಹರೂರವರ ಗುಂಪಿಗೆ ಇವರ ನಿಲುವು ನುಂಗಲಾರದ ತುತ್ತಾಗಿತ್ತು. ತಮ್ಮ ನಿಲುವಿಗೆ ಅನುಗುಣವಾಗಿ ಕಾಂಗ್ರೆಸ್ ಸ್ವಯಂ ಸೇವಕ ಸೈನ್ಯ ದಳವನ್ನು ಆರಂಭಿಸಿ ಆ ಸೈನಿಕರಿಗೆ ಸೈನ್ಯದ ಸಮವಸ್ತ್ರವನ್ನು ಕೊಟ್ಟು ತರಬೇತಿಯ ವ್ಯವಸ್ಥೆಯನ್ನು ಮಾಡಲಾಯಿತು. ಬ್ರಿಟಿಷರಿಗೆ ಬರೆಯುತ್ತಿದ್ದ ಪತ್ರಗಳಲ್ಲಿ ತಮ್ಮನ್ನು ತಾವು ಜನರಲ್ ಆಫೀಸರ್ ಕಮಾಂಡಿಂಗ್ ಎಂದು ಸಂಬೋಧಿಸಿಕೊಳ್ಳುತ್ತಿದ್ದರು. ಸೆಪ್ಟೆಂಬರ್ 1939ರಲ್ಲಿ ಎರಡನೇ ವಿಶ್ವಯುದ್ಧ ಪ್ರಾರಂಭವಾಯಿತು. ಅಂದಿನ ಭಾರತದ ವೈಸ್ರಾಯ್ ಲಿನ್ಲಿತ್ಗೋ ವಿಶ್ವಯುದ್ಧದಲ್ಲಿ ಭಾರತದ ಸೈನಿಕರು ಭಾಗವಹಿಸುತ್ತಾರೆ ಎನ್ನುವ ಏಕಮುಖ ನಿರ್ಧಾರವನ್ನು ತೆಗೆದುಕೊಂಡು ಸೈನ್ಯವನ್ನು ಪ್ರಪಂಚದ ಹಲವಾರು ಕಡೆ ರವಾನಿಸಲು ಪ್ರಾರಂಭಿಸಿದರು. ಇದರಿಂದ ಕಾಂಗ್ರೆಸ್ ನಾಯಕರುಗಳ ಪ್ರತಿಭಟನೆ ಪ್ರಾರಂಭವಾಯಿತು. ಸುಭಾಷ್ ಚಂದ್ರ ಬೋಸರು ಸೇರಿದಂತೆ ಬಹುತೇಕ ನಾಯಕರನ್ನು ಜೈಲಿಗಟ್ಟಲಾಯಿತು. ಮತ್ತೊಮ್ಮೆ ಸುಭಾಷರ ಆರೋಗ್ಯ ಹದಗೆಟ್ಟಾಗ ಅವರನ್ನು ಕಲ್ಕತ್ತಾದ ಅವರ ಮನೆಯಲ್ಲೇ ಗೃಹ ಬಂಧನದಲ್ಲಿ ಇರಿಸಲಾಯಿತು. ವಿಶ್ವಯುದ್ಧದ ಸಮಯದಲ್ಲಿ ಬಹುತೇಕ ಕಾಂಗ್ರೆಸ್ ನಾಯಕರನ್ನು ಜೈಲಿನಲ್ಲಿ ಬಂಧಿಸಲಾಗಿತ್ತು. ಈ ಸಮಯದ ಲಾಭ ಪಡೆದಿದ್ದು ಮಹಮ್ಮದ್ ಅಲಿ ಜಿನ್ನಾ ಮತ್ತು ಅವರ ಮುಸ್ಲಿಂ ಲೀಗಿಗೆ. ಮುಸ್ಲಿಮರಿಗೆಂದೇ ಪ್ರತ್ಯೇಕ ದೇಶದ ಕೂಗು ಜೋರಾಯಿತು. ಗೃಹ ಬಂಧನದಲ್ಲಿದ್ದ ಸುಭಾಷರಿಗೆ ಬ್ರಿಟಿಷರ ವಿರುದ್ಧ ಯುದ್ಧ ಮಾಡುತ್ತಿದ್ದ ರಷ್ಯಾ, ಜರ್ಮನಿ ಮತ್ತು ಜಪಾನಿನ ಸೈನ್ಯಗಳ ಸಹಾಯದಿಂದ ಬ್ರಿಟಿಷರ ವಿರುದ್ಧ ಯುದ್ಧ ಸಾರಿ ಅವರನ್ನು ಭಾರತದಿಂದ ಹೊಡೆದೋಡಿಸುವ ಯೋಜನೆಯೊಂದು ರೂಪುಗೊಂಡಿತ್ತು. ಈ ರಹಸ್ಯ ಕಾರ್ಯಾಚರಣೆಗೆಂದೇ ಕೆಲವು ಆಪ್ತಮಿತ್ರರ ತಂಡವೊಂದನ್ನು ರಚಿಸಲಾಯಿತು. ಸುಭಾಷರು ಕೆಲ ಕಾಲ ಏಕಾಂತವಾಸದಲ್ಲಿ ಇರತೊಡಗಿದರು. ಉದ್ದನೆಯ ಗಡ್ಡವನ್ನು ಬೆಳೆಸಿಕೊಂಡು ಪಠಾಣರಂತೆ ರೂಪ ಬದಲಾಯಿಸಿಕೊಂಡು ಒಂದು ರಾತ್ರಿ ಬ್ರಿಟಿಷ್ ಕಾವಲುಗಾರರ ಕಣ್ತಪ್ಪಿಸಿ ಕೋಲ್ಕತ್ತಾದಿಂದ ಹೊರಬಂದರು. ಅವರ ಮುಂದಿನ ರಹಸ್ಯ ಪ್ರಯಾಣ ಅಫ್ಘಾನಿಸ್ತಾನ್, ಮಾಸ್ಕೋ ಮುಖಾಂತರ ಜರ್ಮನಿಯನ್ನು ತಲುಪಿಸಿತು. ಅಲ್ಲಿ ಹಿಟ್ಲರ್ನನ್ನು ಭೇಟಿ ಮಾಡಿ ಬ್ರಿಟಿಷರ ವಿರುದ್ಧದ ಯುದ್ಧ ಯೋಜನೆಯನ್ನು ತಿಳಿಸಿ ಸಹಾಯ ಕೋರಿದರು. ರೇಡಿಯೋದ ಮುಖಾಂತರ ತಮ್ಮ ತೀಕ್ಷ್ಣ ಭಾಷಣಗಳಿಂದ ಸಶಸ್ತ್ರ ಹೋರಾಟಕ್ಕೆ ಭಾರತೀಯ ಯುವಕ ಯುವತಿಯರನ್ನು ಹುರಿದುಂಬಿಸಿದರು. ಕೋಲ್ಕತ್ತಾದ ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಜರ್ಮನಿಯಲ್ಲಿ ಅದು ಅವರ ಬದ್ಧ ವೈರಿಯಾದ ಹಿಟ್ಲರನ ಜೊತೆ ಕಾಣಿಸಿಕೊಂಡಿದ್ದನ್ನು ನೋಡಿ ದಿಗ್ಭ್ರಮೆಗೊಂಡಿತ್ತು ಬ್ರಿಟಿಷ್ ಸರ್ಕಾರ.
ಆಫ್ರಿಕಾದಲ್ಲಿ ಜರ್ಮನಿ ಸೈನ್ಯಕ್ಕೆ ಶರಣಾಗತರಾದ ಸುಮಾರು 3500 ಭಾರತೀಯ ಸೈನಿಕರನ್ನು ಬಿಡುಗಡೆಗೊಳಿಸಿ ತಮ್ಮ ಹೋರಾಟದಲ್ಲಿ ಸೇರಿಸಿಕೊಂಡರು. ಇದೇ ರೀತಿ ಬರ್ಮಾ, ಥೈಲ್ಯಾಂಡ್ ಮತ್ತು ಸಿಂಗಾಪುರಗಳಲ್ಲೂ ಸಹ ಶರಣಾಗತರಾದ ಭಾರತೀಯ ಸೈನಿಕರು ಮತ್ತು ಸ್ಥಳೀಯ ಭಾರತೀಯರ ಸಶಸ್ತ್ರ ಪಡೆಯೊಂದನ್ನು ಇಂಡಿಯನ್ ನ್ಯಾಷನಲ್ ಆರ್ಮಿ ಎನ್ನುವ ಹೆಸರಿನಲ್ಲಿ ಜಪಾನಿ ಸೈನ್ಯಕ್ಕೆ ಸೇರಿಸಿಕೊಳ್ಳಲಾಗಿತ್ತು. ಅಷ್ಟರಲ್ಲಾಗಲೇ ಜಪಾನಿನಲ್ಲೂ ರಾಸ್ ಬಿಹಾರಿ ಬೋಸರು ಕೆಲವು ಸ್ವಯಂ ಸೇವಕರು ಮತ್ತು ಬ್ರಿಟಿಷ್ ಸೇನೆಯಲ್ಲಿದ್ದ ಕೆಲವು ಸೈನಿಕರೊಂದಿಗೆ ಮತ್ತೊಂದು ಸಶಸ್ತ್ರ ಪಡೆಯನ್ನು ನಿರ್ಮಿಸಿದ್ದರು. ಈ ಸಶಸ್ತ್ರ ಪಡೆ ಜಪಾನಿನ ಸೈನಿಕರೊಂದಿಗೆ ಸೇರಿಕೊಂಡು ಸಿಂಗಾಪುರ ಮತ್ತು ಬರ್ಮಾದಲ್ಲಿ ಬ್ರಿಟಿಷ್ ಸೈನ್ಯದ ವಿರುದ್ಧ ಹೋರಾಡಿ ಜಯಗಳಿಸಿದ್ದವು. ಈ ಸಶಸ್ತ್ರ ಪಡೆಯನ್ನು ಬಲಪಡಿಸಿ ಪೂರ್ವದಿಂದ ಬ್ರಿಟಿಷ್ ಸೈನಿಕರನ್ನು ಹಿಮ್ಮೆಟ್ಟಿಸುವ ಯೋಜನೆಯಿಂದ ಸುಭಾಷರು ಜರ್ಮನಿಯಿಂದ ಜಲಾಂತರ್ಗಾಮಿ ಹಡಗಿನಲ್ಲಿ ಆಫ್ರಿಕಾದ ಮಡಗಾಸ್ಕರಿಗೆ ಬಂದು ಅಲ್ಲಿಂದ ಜಪಾನಿನ ಮತ್ತೊಂದು ಜಲಾಂತರ್ಗಾಮಿ ಹಡಗಿನಲ್ಲಿ ಸಿಂಗಾಪುರಕ್ಕೆ ಬಂದು ತಲುಪಿದರು. ನೀವು ರಕ್ತ ಕೊಡಿ, ನಾನು ಸ್ವತಂತ್ರ ಕೊಡಿಸುತ್ತೇನೆ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಸೈನಿಕರನ್ನು ಹುರಿದುಂಬಿಸಿದರು. ಪ್ರತ್ಯೇಕವಾಗಿ ಹೆಣ್ಣು ಹೋರಾಟಗಾರರಿಗೆಂದೇ ರಾಣಿ ಝಾನ್ಸಿ ಲಕ್ಷ್ಮಿ ಪಡೆಯನ್ನು ನಿರ್ಮಿಸಲಾಯಿತು. ರೇಡಿಯೋ ಮುಖಾಂತರ ಬಂದ ಕರೆಗೆ ಹೋಗೊಟ್ಟು ಹಲವಾರು ಯುವಕ ಯುವತಿಯರು ಆಜಾದ್ ಹಿಂದ್ ಫೌಜಿಗೆ ಸೇರಿಕೊಂಡರು. 21 ಅಕ್ಟೋಬರ್ 1943 ಸಿಂಗಾಪುರದಲ್ಲಿ ಆಜಾದ್ ಹಿಂದ್ ಸರ್ಕಾರವನ್ನು ರಚಿಸಲಾಯಿತು. 11 ಮಂತ್ರಿಮಂಡಲದೊಂದಿಗೆ ಸುಭಾಷ್ ಚಂದ್ರ ಬೋಸರು ಪ್ರಧಾನ ಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡರು. ಸುಮಾರು 9 ರಾಷ್ಟ್ರಗಳು ಈ ನೂತನ ಭಾರತ ಸರ್ಕಾರಕ್ಕೆ ಮನ್ನಣೆ ನೀಡಿದವು. 30 ಡಿಸೆಂಬರ್ 1943ರಲ್ಲಿ ಬ್ರಿಟಿಷರಿಂದ ಜಪಾನಿ ಸೈನಿಕರು ಗೆದ್ದುಕೊಂಡು ಅಂಡಮಾನ್ ನಿಕೋಬಾರ್ ದ್ವೀಪ ಸಮೂಹಗಳನ್ನು ಸುಭಾಷ್ ಚಂದ್ರರ ಸರ್ಕಾರಕ್ಕೆ ವಹಿಸಿಕೊಡಲಾಯಿತು. ಇಲ್ಲಿಯೂ ಅಧಿಕಾರ ವಹಿಸಿಕೊಂಡ ಸರ್ಕಾರ ಈ ದ್ವೀಪಗಳನ್ನು ಶಹೀದ್ ಮತ್ತು ಸ್ವರಾಜ್ ಎಂದು ಮರುನಾಮಕರಣ ಮಾಡಿದರು. 1944 ಮಾರ್ಚ್ ತಿಂಗಳಿನಿಂದ ಜಪಾನಿಯರು ಮಣಿಪುರ ಮತ್ತು ನಾಗಾಲ್ಯಾಂಡಿನ ಮೇಲೆ ಆಕ್ರಮಣ ಪ್ರಾರಂಭಿಸಿದರು. ಇದರಲ್ಲಿ ಸುಮಾರು 20,000 ಆಜಾದ್ ಹಿಂದ್ ಸೈನಿಕರು ಭಾಗವಹಿಸಿದ್ದರು. ಮೊದಲು ಈ ಕಾರ್ಯಾಚರಣೆಯಲ್ಲಿ ಜಯಗಳಿಸಿದ ಜಪಾನ್ ಮತ್ತು ಭಾರತದ ಪಡೆಗಳು ಕೊಹಿಮಾ ಹಾಗೂ ಇಂಫಾಲ್ ನಗರಗಳನ್ನು ಹೇಗಾದರೂ ವಶಪಡಿಸಿಕೊಳ್ಳಬೇಕೆಂಬ ಜಿದ್ದಿಗೆ ಬಿದ್ದು ಅಪಾರ ಸಾವು ನೋವನ್ನು ಅನುಭವಿಸಬೇಕಾಯಿತು. ಆಹಾರದ ಕೊರತೆ ಹಾಗೂ ಕಾಯಿಲೆಗಳಿಂದ ಹೆಚ್ಚು ಹೆಚ್ಚು ಸೈನಿಕರು ಸಾಯತೊಡಗಿದರು. ಉಳಿದವರ ಮನೋಬಲ ಕುಗ್ಗಿ ಬ್ರಿಟಿಷ್ ಸೈನ್ಯಕ್ಕೆ ಶರಣಾದರು. ಅಲ್ಲಿಂದ ಬರ್ಮಾಕ್ಕೆ ಮುನ್ನುಗ್ಗಿದ ಬ್ರಿಟಿಷ್ ಪಡೆ ರಂಗೂನನ್ನು ವಶಪಡಿಸಿಕೊಂಡ ಮೇಲೆ ಜಪಾನಿನ ಮತ್ತು ಆಜಾದ್ ಹಿಂದ್ ಪಡೆಯ ಅವನತಿ ಪ್ರಾರಂಭವಾಯಿತು. ಶರಣಾದ ಆಜಾದ್ ಹಿಂದ್ ಸೈನಿಕರನ್ನು ಬ್ರಿಟಿಷರು ಚಿತ್ರಹಿಂಸೆಗೆ ಒಳಪಡಿಸಿ Subhash Chandra Bose ಅವರ ನೆಲೆಯ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡಿದರು. ಭಾರತೀಯ ಸ್ವತಂತ್ರ ಹೋರಾಟಗಾರರನ್ನು ಕ್ಷುಲ್ಲಕ ರೀತಿಯಲ್ಲಿ ನಡೆಸಿಕೊಳ್ಳುತ್ತಿದ್ದ ಬ್ರಿಟಿಷರಿಗೆ ನೇತಾಜಿ ಸುಭಾಷ್ ಚಂದ್ರ ಬೋಸರ ಬಗ್ಗೆ ಹೆದರಿಕೆ ಇತ್ತು. ಇವರು ಒಮ್ಮೆ ರಷ್ಯಾದಲ್ಲಿ ಪ್ರತ್ಯಕ್ಷವಾದರೆ ಮತ್ತೊಮ್ಮೆ ಜರ್ಮನಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದರು. ಮಗದೊಮ್ಮೆ ಸಿಂಗಾಪುರದ ಸಭೆಯಲ್ಲಿ ಪಾಲ್ಗೊಂಡು ಕೆಲವು ದಿನಗಳಲ್ಲೇ ಅಂಡಮಾನಿನಲ್ಲಿ ಅಡ್ಡಾಡುತ್ತಿದ್ದಾರೆ ಎನ್ನುವ ಮಾಹಿತಿ ಬರುತ್ತಿತ್ತು. ಇವರ ಮುಂದಿನ ಯೋಜನೆ ಏನಾಗಿರಬಹುದು ಎನ್ನುವ ಆತಂಕ ಬ್ರಿಟಿಷರನ್ನು ಸದಾ ಕಾಡುತ್ತಿತ್ತು. ಕೊನೆಯವರೆಗೂ ನೇತಾಜಿಯವರ ನಿಗೂಢತೆ ಬ್ರಿಟಿಷರಿಗೆ ಕಬ್ಬಿಣದ ಕಡಲೆಯಾಗಿ ಉಳಿದು ಬಿಡುತ್ತದೆ.